ನಮಸ್ತೆ ಮೇಡಮ್, ನಿಮ್ಮ ಹೆಸರು, ಊರು?
ನಮಸ್ತೆ ಡಾಕ್ಟರ್. ನನ್ನ ಹೆಸರು ಭಾಗ್ಯವತಿ ಅಂತ, ಯಲಹಂಕದಿಂದ ಬಂದಿದ್ದೇನೆ.
ಓಕೆ ಮ್ಯಾಮ್, ಸಸ್ಯ ಸಂಜೀವಿನಿಯಲ್ಲಿ ಎಷ್ಟು ದಿನ ಇದ್ರಿ?
ನಾನು ಹದಿನೈದು ದಿನದಿಂದ ಇದ್ದೇನೆ.
ಓಕೆ,
ಇವತ್ತಿಗೆ ನನ್ಗೆ ಮುಗೀತು ಟ್ರೀಟ್ಮೆಂಟ್.
ಹೇಗೆ ಅನ್ನಿಸ್ತಾ ಇದೆ ಸಸ್ಯ ಸಂಜೀವಿನಿ?
ತುಂಬ ಚೆನ್ನಾಗಿದೆ. ಇಲ್ಲಿನ ಖುಷಿನೇ ಬೇರೆ. ಏನು ಅಂತ ಹೇಳಿದ್ರೆ, ನಾವು ಆರೋಗ್ಯ ಒಂದೇ ಪಡ್ಕೊಂಡಿಲ್ಲ ಇಲ್ಲಿ ಬಂದಾಗಿಂದ, ಅದ್ರ ಜೊತೆಗೆ ಮಾನಸಿಕ ಆರೋಗ್ಯನೂ ನಾನು ಪಡ್ಕೊಂಡಿದ್ದೀನಿ. ಮತ್ತೆ ಅರಿವು ಜ್ಞಾನ ಅಂತ ಏನ್ ಹೇಳ್ತಾರೆ, ಆ ಟ್ರೀಟ್ಮೆಂಟ್ ತಗೊಳ್ಳೋದ್ರ ಜೊತೆಗೆ ಆ ಏನಕ್ಕೆ ನಾವು ತಗೊಳ್ತಾ ಇದ್ದೀನಿ ಅನ್ನೋ ಜ್ಞಾನನೂ ಪಡ್ಕೊಂಡಿದೀವಿ, ಅದ್ರ ಉಪಯೋಗಗಳನ್ನು ಪಡ್ಕೊಂಡಿದ್ದೀವಿ. ಎಲ್ಲಾನು ಡಾಕ್ಟರ್ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಇದು ತುಂಬಾ ಬೆನಿಫಿಟ್ಟು. ಎಲ್ರು ಹಾಸ್ಪಿಟ್ಲಿಗೆ ಹೋದ್ರೆ ಔಷಧಿಗಳು ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾರೆ. ಅದ್ ನಾವ್ ಏನಕ್ಕೆ ಔಷಧಿ ತಗೊಳ್ತಾ ಇದೀವಿ ಅನ್ನೋದು ನಮ್ಗೆ ಆ ಜ್ಞಾನ ಇರಲ್ಲ. ಆದ್ರೆ ಈ ಪರಿಪೂರ್ಣ ಜ್ಞಾನ ಅದು ತಗೊಳ್ಳೋದ್ರಿಂದ ನಮ್ಗೆ ಏನೇನಾಗತ್ತೆ ಅನ್ನೋ ತರ ನಾವು ಮತ್ತೆ ಸ್ಕೂಲಲ್ಲಿ ಕೂತು ಪಾಠ ಕೇಳ್ದಂಗೆ ಡಾಕ್ಟರ್ ನಮ್ ಒಳ್ಳೆ ಸೂಕ್ಷ್ಮ ಮನ್ಸಲ್ಲಿ ಕೂರ್ಸ್ಬಿಟ್ಟಿದ್ದಾರೆ ನಮ್ಗೆ. ಇದು ತುಂಬಾ ಅನುಕೂಲ ಆಗಿರುತ್ತೆ ಡಾಕ್ಟರ್.
ಥೆರಪಿಗಳೆಲ್ಲ ಹೇಗಾಯ್ತು? ಥೆರಪಿಸ್ಟ್ಗಳೆಲ್ಲ ಹೇಗಿದ್ದಾರೆ?
ಎಲ್ಲ ಚೆನ್ನಾಗ್ ಮಾಡ್ತಿದ್ದಾರೆ, ಏನು ತೆಗ್ದಾಕಂಗೆ ಇಲ್ಲ. ಎಲ್ಲಾ ಮಕ್ಕಳು ತುಂಬಾ ಆ ಏನ್ ಹೇಳ್ತಾರೆ, ತುಂಬಾ ಅಹಂಕಾರ ಇಲ್ಲ, ಸಾಫ್ಟ್ ಮೃದುತನ. ಅವರು ಪ್ರೀತಿಯಿಂದ ಮಾತಾಡ್ಸಿ ನಿಮ್ಗೆ ನೋವಾಗುತ್ತಾ, ಬಿಸ್ ಸರಿಯಾಗಿದ್ಯಾ ಎಲ್ಲ ಅಂತ ಹೇಳ್ಬಿಟ್ಟು ಇಬ್ರು ಮಾಡಿದ್ರೇನು ಅವರು ಒಂದೇ ತರ ಮಾಡ್ತಾರೆ, ಹೆಚ್ಚು ಕಮ್ಮಿ ಇರಲ್ಲ. ಎಲ್ಲಾ ತರನು ಸಪೋರ್ಟಿವ್ ಆಗಿ ಮಾಡ್ತಾರೆ. ನಿಮ್ಗೆ ಯಾವ್ದು ಕಷ್ಟ ಅನ್ಸಲ್ಲ. ಏನ್ ಟ್ರೀಟ್ಮೆಂಟ್ ತಗೊಂಡ್ರೇನು ಅದು ನಮ್ಗೆ ಏನು ಕಷ್ಟ ಅನ್ನೋದೇ ಇಲ್ಲ, ಅಷ್ಟು ಆರಾಮಾಗಿರುತ್ತೆ. ಆ ಟೈಮ್ ಪಾಸ್ ಆಗೋದೇ ಗೊತ್ತಿಲ್ಲ. ಇಷ್ಟಿಷ್ಟು ಅವರ್ ಅಂತ ಟ್ರೀಟ್ಮೆಂಟ್ ಇರುತ್ತೆ, ಆ ಟೈಮ್ ಹೋಗೋದೇ ಗೊತ್ತಿರಲ್ಲ. ಅಷ್ಟು ನೀಟಾಗಿ ಮಾಡ್ತಾರೆ ಎಲ್ರೂನು.
ಹಾಗೆ ಡಾಕ್ಟರ್ಸ್ ಎಲ್ಲ ಹೇಗೆ ಅನಿಸಿದ್ರು?
ಸೂಪರ್, ಹೇಳಂಗೆ ಇಲ್ಲ. ಇದು ತುಂಬಾ ಪರಿಣಾಮಕಾರಿಯಾಗಿರುತ್ತೆ ಡಾಕ್ಟರ್ ಕೊಡೋ ಚಿಕಿತ್ಸೆಯಿಂದ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ, ಅದ್ರಲ್ಲಿ ಏನು ಹೇಳಂಗೆ ಇಲ್ಲ. ಯಾಕಂದ್ರೆ ಇಲ್ಲಿ ನೀವು ಮಾಡೋ ಎಲ್ಲಾ ಟ್ರೀಟ್ಮೆಂಟುನು ತಾಜಾತನದಿಂದ ಕೂಡಿರುತ್ತೆ. ಯಾವ್ದೋ ಹಿಟ್ಟಿರೋದು ತಂದಿರೋದು ಇಂದ ಮಾಡ್ತಾ ಇಲ್ಲ ನೀವು. ಆ ತಾಜಾತನದ ಇರೋದ್ರಿಂದ ನಮ್ಗೆ ಅದರಿಂದ ಆಗೋ ಪರಿಣಾಮ ಕೂಡ ತುಂಬಾ ಪ್ರಯೋಜನಕಾರಿಯಾಗಿರುತ್ತೆ ಡಾಕ್ಟರ್.
ಹಾಗೆ ದೇವಸ್ಥಾನ, ಇಲ್ಲಿ ನಡೆಯುವ ದೈವ ವ್ಯಾಪಾಶ್ರಯ ಚಿಕಿತ್ಸೆ ಹೇಗೆ ಅನ್ಸುತ್ತೆ?
ಇಲ್ಲ, ತುಂಬಾ ಚೆನ್ನಾಗಿದೆ, ಹೇಳಕ್ಕೆ ಆಗಲ್ಲ. ಈ ನೆನಪೆಲ್ಲ ಯಾವತ್ತೂ ಮರೀಲಿಕ್ಕಾಗಲ್ಲ. ಆ ಆ ದೇವಸ್ಥಾನದಲ್ಲಿ ಹೋಗಿ ಕೂತಿದ್ರೇನು ಆ ದೇವರ ಬೆ ಯಾರು ನಾವು ಮನೆಯಲ್ಲಿ ಇಷ್ಟು ಟೈಮ್ ದೇವ್ರಿಗೆ ನಾವು ಸ್ಪೆಂಡ್ ಮಾಡಲ್ಲ. ಇಲ್ಲಿ ಬೆಳಗ್ಗೆ ಒಂದು ಅವರ್ ಅವರು, ರಾತ್ರಿ ಎರಡು ಅವರ್ ದೇವಸ್ಥಾನದಲ್ಲಿ ಕೂತಿರ್ತೀವಿ ಅಂತ ಹೇಳಿದ್ರೆ ನಂಬಕ್ಕೆ ಆಗಲ್ಲ. ದೇವಸ್ಥಾನದಲ್ಲಿ ಹೆಂಗ್ ಟೈ ಅಷ್ಟೊತ್ತು ನಾವ್ ಹೆಂಗ್ ಕೂತಿರ್ತೀವಿ ಅನ್ನೋದೇ ಗೊತ್ತಿಲ್ಲ. ಆ ಟೈಮ್ ಹಂಗ್ ಕಳ್ದೋಗಿರುತ್ತೆ.
ಹಾಗೆ ಪ್ರತಿನಿತ್ಯದ ಗೋಪೂಜೆ, ಗೋಗ್ರಾಸ ಸೇವೆ ಎಲ್ಲ ನಿಮ್ಮ ಚಿಕಿತ್ಸೆಯ ಒಂದು ಅಂಗವಾಗಿ ಮಾಡೋದು ಹೇಗೆ ಅನ್ಸುತ್ತೆ?
ಹೌದು, ನನ್ಗೆ ತುಂಬಾ ಸಂತೋಷ ಕೊಡುತ್ತೆ. ನನ್ನ ಚಿಕ್ಕ ಮಗುವಿಂದ ಪ್ರಾಣಿಗಳು ಅಂದ್ರೆ ತುಂಬಾ ಭಯ, ಅದು ಸಾಫ್ಟ್ ಆಗಿರುತ್ತೆ ಅಂತ ನಾನು ಯಾವತ್ತು ಪ್ರಾಣಿಗಳ ಹತ್ರ ಹೋಗ್ತಾನೆ ಇರ್ಲಿಲ್ಲ. ಇಲ್ಲಿ ಹ್ಮ್ ಅಷ್ಟೊಂದು ಹಸುಗಳು ನೋಡ್ದಾಗೆ ಒಂಥರ ಎಲ್ಲೂ ನೋಡಿರ್ಲಿಲ್ಲ ನಾನು ಅಷ್ಟೊಂದು. ಇಲ್ಲಿ ನೋಡ್ದಾಗ ಒಂಥರ ಹೇಳ ಡಾಕ್ಟರ್ ಹೇಳ್ದಾಗ ಗೋಮಾತೆ ನೂರ ಎಷ್ಟೋ ಕೋಟಿ ದೇವತೆಗಳಿರ್ತಾರೆ ಅಂತ ಹೇಳ್ತಾರೆ. ಅದು ಅಲ್ಲಿ ಹೋಗ್ ನೋಡ್ದಾಗ ನಿಜವಾಗ್ ನಮ್ ಕಣ್ಣಿಗ್ ಹಂಗೆ ಎದ್ದು ಬಂದ್ ಕಾಣಿಸ್ದಂಗ್ ಪ್ರತಿಯೊಂದ್ರಲ್ಲೂ ನಾವು ಸೂಕ್ಷ್ಮವಾಗಿ ನೋಡಿದ್ರೆ ಆ ದೇವಿ ಎಲ್ ನಮ್ ಕಣ್ ಮುಂದೆನೆ ಇದ್ದಾಳೆ ಅನ್ಸುತ್ತೆ. ಆದ್ರೆ ನಾನ್ ಯಾವಾಗ್ಲೂ ನೋಡ್ತಲೇ ಅಲ್ಲಿ ಪುಟ್ ಪುಟ್ ಕರುಗಳು ನೋಡಿದ್ರೆ ತುಂಬಾ ಇಷ್ಟ ಆಗ್ತಿತ್ತು. ನಾನ್ ಬಂದಾಗೆ ಎರಡು ಕರು ಆಗಿದೆ. ಒಂದು ವಿಜಯದಶಮಿ ದಿನ ವಿಜಯಾಂಬಿಕೆ ಅಂತ ಹೆಸರಿಟ್ಟಿದ್ದಾರೆ. ಇವತ್ತು ಭಾನುವಾರ ಹುಟ್ಟಿರೋದ್ರಿಂದ ಆ ಆದಿತ್ಯ ಅಂತ ಹೆಸರಿಟ್ಟಾರೆ. ತುಂಬಾ ಕ್ಯೂಟ್ ಆಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಮುದ್ದ. ಅದ್ರ ಜೊತೆಲಿದ್ರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ತುಂಬಾ ಇಷ್ಟ ಆಗತ್ತೆ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಕ್ಕೆ.
ಸೊ ಓವರ್ ಆಲ್ ಆಗಿ ಸಸ್ಯ ಸಂಜೀವಿನಿಯ ಬಗ್ಗೆ ಏನಂತೀರಾ?
ಆ ನೀವು ಇಲ್ಲಿ ಪೇಷಂಟ್ ಆಗಿ ಬರ್ತೀರಾ ಅಂತ ಬರ್ತೀವಿ, ಆದ್ರೆ ಇಲ್ಲಿ ಪೇಷಂಟ್ ದೈಹಿಕವಾಗಿ ಆರೋಗ್ಯಕ್ಕೆ ಮಾತ್ರನೇ ನಾವು ಚಿಕಿತ್ಸೆ ಪಡ್ಕೊಳಲ್ಲ. ನಾವ್ ಎಲ್ಲಾ ರೀತಿಲಿ ಏನ್ ಅದು ಏನೇನ್ ಬೇಕೋ ಮನಸ್ಸಿಗೆ ಬೇಕಾಗಿರೋ ಅಂತದ್ದು ಚಿಕಿತ್ಸೆನೂ ಪಡ್ಕೊಳ್ತೀವಿ. ಓವರ್ ಆಲ್ ಹೇಳ್ಬೇಕು ಅಂದ್ರೆ ಪ್ರತಿಯೊಂದು ದೈವ ಶಕ್ತಿನೂ ನಮ್ಮಲ್ಲಿ ಅದು ಏನು ಹೇಳಕ್ಕಾಗ್ತಿಲ್ಲ. ಅದು ದೇವ್ರು ಈ ಈ ಸಂತೋಷ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ನಾವ್ ಅಷ್ಟು ಪುಣ್ಯವಂತರು ಅನ್ಸುತ್ತೆ. ಇಲ್ಲಿನ ಇಲ್ಲಿ ಬಂದಿರೋದು ನಮ್ ಪುಣ್ಯ ಅದು ಅಂತ ಹೇಳಕ್ ಇಷ್ಟಪಡ್ತೀನಿ doctor.
Thank you thank you so much madam, thank you so much. ನೀವು ಬೇರೆಯವರಿಗೆ ನಮ್ಮ ಸಸ್ಯ ಸಂಜೀವಿನಿಯನ್ನು ರೆಕಮೆಂಡ್ ಮಾಡ್ತೀರಾ?
ಹೌದು, ಹೇಳ್ತೀನಿ ಡಾಕ್ಟರ್, ಖಂಡಿತವೇ. ಯಾಕಂದ್ರೆ ನಾನು ಇಷ್ಟು ಪ್ರಯೋಜನಗಳು ಪಡ್ಕೊಂಡ್ಮೇಲೆ ಅದ್ರಿಂದ ಬೇರೆಯವ್ರಿಗೂ ಹೇಳಿ ಆ ಪ್ರಯೋಜನ ಅನುಕೂಲತೆ ಅವರು ಪಡ್ಕೊಂಡು ಅವ್ರ ಜೀವನನು ಚೆನ್ನಾಗಿರ್ಬೇಕು ಅನ್ನೋ ತಿಳ್ಸ್ಕೊಡ್ತೀನಿ. ಇವಾಗ ನಾನ್ ಇಲ್ಲಿ ನೋಡಿದಂತ ಬೆಳಕನ್ನ ಬೇರೆಯವರು ಆ ಪಡ್ಕೋಬೇಕು. ಬರೀ ಆರೋಗ್ಯ ಒಂದೇ ವಿಷಯ ಅಲ್ಲ, ಬೇರೆ ಎಲ್ಲಾ ರೀತಿನೂ ಇಲ್ಲಿ ಆರೋಗ್ಯ ಒಂದೇ ಸಿಗುತ್ತೆ ಅಂತ ಬರೋ ಪ್ರ ಅವಶ್ಯಕತೆ ಇಲ್ಲ. ನಿಮ್ಗೆ ಎಲ್ಲಾ ತರನೂನು ಪ್ರಯೋಜನನು ನೀವು ಪಡ್ಕೊಳ್ತೀರಾ. ಆದ್ರಿಂದ ಎಲ್ರಿಗೂ ಹೇಳ್ತೀನಿ ಡಾಕ್ಟ್ರೆ, ಎಲ್ಲರೂ ಪ್ರಯೋಜನ ಪಡ್ಕೊಳ್ಳಿ ಅಂತ ಹೇಳ್ಬಿಟ್ಟಂತ.
Thank you thank you so much. Overall ಆಗಿ ಅದೇ ಜೀವನದ ಸಾರ್ಥಕತೆಯನ್ನ ನಾವೆಲ್ಲರೂ ಪಡ್ಕೊಳ್ಬೇಕು, ಅದೇ ಮುಖ್ಯವಾದದ್ದು.
ಹೌದು,
And thank you so much coming to Sasya Sanjeevini.
ಅದ್
Thank you.
Thank you doctor, ಧನ್ಯವಾದ.